ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸ್ವೀಟ್ ಮಾಡೋಣ. ಮಾವಿನ ಹಣ್ಣಿನ ಸುಗ್ಗಿ ಇದೆ, ಇವಾಗಲೇ ಮಾಡಿ ಮುಗಿಸ್ಬಿಡೋಣ. ಕೇಸರಿ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊದಲು ತುಪ್ಪ ಹಾಕ್ಕೊಳ್ಳೋಣ ಕಡಾಯಿಗೆ. ಅದ್ರ ಮೊದಲು ಗೋಡಂಬಿಯನ್ನು ಹಾಕಿ ಹುರ್ಕೊಂಡು ತಗೊಂಡ್ಬಿಡೋಣ. ಮೊದಲು ಒಂದರಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ ಅವನ್ನ. ಗೋಡಂಬಿ ಚೆನ್ನಾಗಿ ಹುರ್ಕೊಳ್ಳುತ್ತೆ ಅಂತ. ನನಗೆ ತುಂಬ ಕೆಂಪು ಹುರಿಯೋದಂದ್ರೆ ತುಂಬ ಇಷ್ಟ. ನೀವು ಅಯ್ಯೋ ಸೀದೋಯ್ತು ಅಂದ್ಕೋಬೇಡಿ ಯಾರು. ಕೆಂಪು ಹುರ್ಕೊಂಡಿದ್ದೀನಿ ನಾನು ಸ್ವಲ್ಪ ಜಾಸ್ತಿ. ಸ್ವಲ್ಪ ಅವಾಗವಾಗ ಬಾಯಿ ಸ್ವೀಟ್ ಮಾಡ್ಕೊತಿರ್ಬೇಕಲ್ವ, ಅದೇನು ತಪ್ಪಲ್ಲ ಬಾಯಿ ಸ್ವೀಟ್ ಮಾಡ್ಕೊಳ್ಳೋದು. ಅದೇ ಶುಗರ್ ಇದ್ದವ್ರಿಗೆ ಅವ್ರಿಗೆ ತಿನ್ನೋಕೆ ಸ್ವಲ್ಪ ಕಷ್ಟ. ಇದು ಮಾವಿನ ಹಣ್ಣಿನ ಸೀಸನ್ ಇತ್ತಲ್ವ, ಪ್ರ ಒಂದು ಯಾವುದದು ಇದು ಪೈನಾಪಲ್ದು ಮಾಡ್ತಿರ್ತೀವಿ, ಅದಕ್ಕೆ ಇವಾಗ ಮಾವಿನ ಹಣ್ಣಿಂದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗೋಡಂಬಿ ಹುರಿದು ತಗೊಂಡಿದ್ದೀನಿ. ಇವಾಗ ರವೆ ಹುರ್ಕೊಳ್ಳೋಣ. ಚೆನ್ನಾಗಿ ತುಪ್ಪ ಹಾಕ್ಕೊಂಡು ರವೆ ಚೆನ್ನಾಗಿ ಹುರ್ಕೊಳ್ಳೋಣ. ಕೆಂಪಗಾಗಬೇಕದು ರವೆ, ಅಂದರೆ ಘಮ ಬರಬೇಕದು, ಅಂದರೆ ಚೆನ್ನಾಗಿರುತ್ತೆ. ಆ ಕಡೆ ಒಂದು ಕಡೆಗೆ ನೀರು ಇಟ್ಕೊಂಡಿರಬೇಕು. ಒಂದು ಕಪ್ ರವೆ ತೊಗೊಂಡ್ರೆ ಮೂರು ಕಪ್ ನೀರು ಇಟ್ಕೊಂಡಿರಬೇಕು. ಈಗ ಒಂದು ಕಡೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಇದು ರವೆ ಚೆನ್ನಾಗಿದಾದಮೇಲೆ ನೋಡಿ ನೀರು ಹಾಕ್ಕೊಂಬಿಡೋಣ. ಈಗ ಈ ಥರ ಹಾಕಿದರೆ ಗಂಟು ಗಂಟು ಬರಲ್ಲ, ಅದಕ್ಕೆ ಹಿಂಗೆ ಹಾಕಿಬಿಡ್ತೀನಿ ನಾನು. ಆಮೇಲೆ ಚೆನ್ನಾಗಿ ಬೆ ಬೆಂದ್ಕೊಳ್ಳುತ್ತೆ. ಬಿಸಿ ಬಿಸಿ ನೀರು ಹಾಕಿಬಿಡ್ತೀವಲ್ಲ, ಅದು ಹುರಿದ ರವೆ ಇರ್ತೈತಲ್ಲ, ಒಂಥರ ಮೃದುವಾಗಿ ಬರುತ್ತೆ, ಅವು ಸ್ಮೂತಾಗಿ ಬರುತ್ತೆ ಒಳ್ಳೆ ಚೆನ್ನಾಗಿ. ಒಂದು ಕಡೆಗೆ ಕೇಸರಿ ನೆನ್ಕೊ ನೆನೆಸ್ಕೊಂಡಿಟ್ಟಿದ್ದೆ ನಾನು ಆಲ್ರೆಡಿ. ಈ ಕಲರ್ ಹಾಕೋದು ಬೇಡ, ರೆಡಿಮೇಡ್ ಕಲರ್ ಸಿಗುತ್ತಲ್ಲ ಅದನ್ನ ಹಾಕೋದು ಬೇಡ. ಇದ್ದರೆ ಕೇಸರಿ ಕಲರ್ ಹಾಕಿರಿ, ಇಲ್ಲಾಂದರೆ ಬೇಡ, ಪರವಾಗಿಲ್ಲ. ಅರ್ಶಿಣ ಪುಡಿ ಹಾಕಿ ಸಾಕಷ್ಟೇ ಸಾಕು. ಇದು ಹೊರಗಿನ ಕಲರ್ ತಂದು ಹಾಕೋದು ಬೇಡ, ಫುಲ್ ಕ ಫುಡ್ ಕಲರ್ ತಂದು ಹಾಕೋದು ಬೇಡ. ನೋಡಿ ಮಾವಿನ ಹಣ್ಣು ಅದನ್ನು ಪಲ್ಪ್ ಮಾಡ್ಕೊಂಡು ತಗೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಕಲರ್ ಒಳ್ಳೆ ಫುಲ್ ಮಾವಿನ ಹಣ್ಣು ಹಾಕಿರೋದ್ರಿಂದ ಕಲರ್ ಒಳ್ಳೆ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ನೀಟಾಗಿ ರವೆ ಎಲ್ಲ, ರವೆ ನೀರು ಎಲ್ಲ ಬೆಂದ ಮೇಲೆ ಲಾಸ್ಟಿಗೆ ಸಕ್ಕರೆ ಹಾಕೋಣ. ನೋಡಿ ಸಕ್ಕರೆ ಎಲ್ಲ ನೀಟಾಗಿ ಅದರೊಳಗೆ ಸೇರ್ಕೊಳ್ಳುತ್ತೆ. ನನ್ನ ಚಾನಲ್ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಕೊಡಿ, ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇದಕ್ಕೊಂಚೂರು ಏಲಕ್ಕಿ ಪುಡಿ ಹಾಕ್ಕೊಂಬಿಡೋಣ. ನಾನು ಮಾಡೋದೇ ಸ್ವಲ್ಪ ಮಾಡ್ತಾಯಿದ್ದೀನಿ, ಜಾಸ್ತಿ ಜನ ಎಲ್ಲ ನಮ್ಮ ಮನೆಯಲ್ಲಿ, ಸ್ವಲ್ಪ ಮಾಡ್ತಾಯಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಹುರಿದು ತಗೊಂಡಿಟ್ರಂತ ಒಂದು ಗೋಡಂಬಿನೂ ಹಾಕ್ಕೊಂಬಿಡೋಣ ಇದಕ್ಕೆ. ನಿಮ್ಗೆ ಯಾವ್ಯಾವ ಬೇರೆ ಬೇರೆ ಡ್ರೈ ಫ್ರೂಟ್ಸ್ ಬೇಕಂದ್ರೂ ಹಾಕ್ಕೋಬೋದು. ಇವಾಗೆಲ್ಲ ಕಮ್ ಏನದು ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಬೀಜ ಅವನ್ನೂ ಹುರಿದು ಹಾಕ್ಕೋಬೋದು. ನನಗೆ ಇಷ್ಟೇ ಸಾಕನ್ನಿಸ್ತು. ಅವನ್ನ ಡ್ರೈ ಫ್ರೂಟ್ಸ್ ಎಲ್ಲ ಇದರಲ್ಲಿ ಇನ್ನೊಂದು ಪಾಯಸದಲ್ಲಿ ಜಾಸ್ತಿ ಹಾಕ್ಕೊಂಡಿರ್ತೀನಿ ನಾನು. ಇಷ್ಟೇ ಚೆನ್ನಾಗಿ ಅನ್ನಿಸ್ತು, ಇಷ್ಟೇ ಸಾಕಂತ ಬಿಟ್ಬಿಟ್ಟೆ ನಾನು. ಅದೊಂದೇ ಗೋಡಂಬಿ ಒಂದೇ ಹಾಕ್ಕೊಂಡಿದ್ದೀನಿ.
ಈ ಥರ ಮುಚ್ಚಿಟ್ಬಿಟ್ರೆ ಎಲ್ಲ ಘಮ ಒಳಗಡೆನೇ ಇದಾಗುತ್ತದು, ತುಂಬಿಕೊಳ್ಳುತ್ತೆ. ಕೇಸರಿ ಬಾತ್ ಫುಲ್ ಘಮ ಬರುತ್ತೆ ಅವಾಗ. ಏಲಕ್ಕಿದು, ತುಪ್ಪದ್ದು, ಮಾವಿನ ಹಣ್ಣಿಂದು ಎಲ್ಲ ಇದಿರುತ್ತೆ ಅದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ. ಇದಕ್ಕೆ ಬೇಕಾಗಿರುವಂಥ ಸಾಮಾನುಗಳನ್ನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ ನೋಡ್ಕೊಳ್ಳಿ, ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ ಹೇ ತಿಳಿಸಿ ಹೇಳಿ. ನೋಡಿ ಕಲರ್ಫುಲ್ಲಾಗಿ ಆಮೇಲೆ ಡೆಕೋರೇಟಿವ್ ಚೆನ್ನಾಗಿ ಮಾಡಿದ್ದೀನಿ ನೋಡಿ. ಈ ಥರ ಮಾಡ್ಕೊಂಡು ತಿನ್ನೋಣ. ಯಾವುದೇ ಥರ ತಿನ್ನಲಿ, ಹೇಗೆ ತಿನ್ನಲಿ, ಖುಷಿ ಖುಷಿಯಾಗಿರೋಣ. ವಂದನೆಗಳು.